ಸ್ನೇಹಿತರೆ ನಮಸ್ತೆ. ಇವತ್ತು ದುರ್ಗದ ಹುಲಿ, ಚಿತ್ರದುರ್ಗದ ಕೊನೆಯ ಅರಸ ವೀರಮದಕರಿ ನಾಯಕರ ಪುಣ್ಯ ಸ್ಮರಣೆ. ಸ್ನೇಹಿತರೆ, ಹೈದರಾಲಿ ನಪುಂಸಕ ಷಂಡ ಅಂತ ನಾವೇನು ಕರಿತೀವಿ, ಹೈದರಾಲಿ ವೀರಮದಕರಿ ನಾಯಕರನ್ನ ರಾಜಿ ಸಂಧಾನಕ್ಕೆ ಅಂತ ಹೇಳಿ ಕರೆಸಿ ತಿನ್ನೋ ಅನ್ನದಲ್ಲಿ ವಿಷ ಹಾಕಿ ಕೊಂದಂತ ಪಾಪಿ ವೀರಮದಕರಿ ನಾಯಕರನ್ನ ಕೊನೆಯದಾಗಿ ಶ್ರೀರಂಗಪಟ್ಟಣದ ಪಶ್ಚಿಮ ವಾಹಿನಿಯಲ್ಲಿ ಅವರ ಅಂತ್ಯ ಸಂಸ್ಕಾರವಾಗುತ್ತೆ. ಸ್ನೇಹಿತರೆ, ಕನ್ನಡಿಗರು ಇಷ್ಟು ವರ್ಷಗಳ ನಂತರವೂ ಕೂಡ ನಮ್ಮ ದುರ್ಗದ ಹುಲಿ ವೀರ ಮದಕರಿ ನಾಯಕರ ಸ್ಮಾರಕವೊಂದನ್ನ ಅವರ ಎಲ್ಲಿ ಅವರನ್ನ ಅಂತ್ಯಕ್ರಿಯೆ ಮಾಡಲಾಯಿತು ಅದೇ ಜಾಗದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಯಾರು ಮೋಸದಿಂದ ತಿನ್ನುವ ಅನ್ನದಲ್ಲಿ, ರಾಜಿಗೆಂದು ಕರೆಸಿ ತಿನ್ನುವ ಅನ್ನದಲ್ಲಿ ವಿಷ ಹಾಕಿ ಕೊಂದ್ರೋ ಅವರಿಗೊಂದು ಪ್ರತ್ಯುತ್ತರವಾಗಿ ನಾವು ಶ್ರೀರಂಗಪಟ್ಟಣದಲ್ಲಿ ಎಲ್ಲಿ ಮದಕರಿ ನಾಯಕರ ಅಂತ್ಯ ಸಂಸ್ಕಾರವಾಯಿತು ಆ ಜಾಗದಲ್ಲಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಸತತ ಹೋರಾಟವನ್ನು ಎಲ್ಲ ಹಿಂದೂ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಕೂಡ ಮಾಡ್ತಾ ಬಂದಿದ್ದಾವೆ. ಇದರಲ್ಲಿ ಬಹುಮುಖ್ಯವಾಗಿ ನಮ್ಮ ಚಿತ್ರದುರ್ಗದ ಪ್ರಸನ್ನ ಅವರು ಬಹಳ ದೊಡ್ಡ ಒಂದು ಹೆಜ್ಜೆಯನ್ನಿಟ್ಟು ಸತತವಾಗಿ ಈ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಅವರಿಗೆ ಬೇಕು. ನಾವು ಜೊತೆಯಾಗಿ ನಿಲ್ಲಬೇಕು. ನಮ್ಮೆಲ್ಲರ ಧ್ವನಿ ಒಂದೇ ಆಗಿರಬೇಕು. ಶ್ರೀರಂಗಪಟ್ಟಣದಲ್ಲಿ ಪಶ್ಚಿಮ ವಾಹಿನಿಯಲ್ಲಿ ದುರ್ಗದ ಹುಲಿ ವೀರ ಮದಕರಿ ನಾಯಕರ ಸ್ಮಾರಕ ನಿರ್ಮಾಣವಾಗಬೇಕು ಅಂತ ಹೇಳಿ ನಾನು, ನೀವು ಎಲ್ಲರೂ ಕೂಡ ಒಟ್ಟಿಗೆ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಇಲಾಖೆಗೆ ಹಾಗೂ ನಾನು ಭಾಜಪದ ವಿರೋಧ ಪಕ್ಷದ ನಾಯಕರಲ್ಲೂ ಕೂಡ, ವಿಜೇಂದ್ರ ಅವರಲ್ಲೂ ಕೂಡ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ನೀವು ಕೂಡ ಇದನ್ನು ಇದರ ಧ್ವನಿ ಎತ್ತಬೇಕು. ಭಾಜಪದ ಎಲ್ಲ ನಾಯಕರು ಇದಕ್ಕೆ ಧ್ವನಿ ಆಗಬೇಕು. ನಮ್ಮ ನಾಯಕರು, ಕನ್ನಡದ ಹೆಮ್ಮೆಯ ನಾಯಕ, ದುರ್ಗದ ಹುಲಿ ವೀರ ಮದಕರಿ ನಾಯಕರ ಪುಣ್ಯ ಸ್ಮರಣೆ ಇವತ್ತು.
മീറ്റിംഗ് കഴിഞ്ഞിട്ട്.
ಆ ಪುಣ್ಯ ಸ್ಮರಣೆಯ ದಿನ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಒಂದೇ ಧ್ವನಿಯಿಂದ ಕೇಳೋಣ.
ഹലോ,
ಶ್ರೀರಂಗಪಟ್ಟಣದ ಪಶ್ಚಿಮ ವಾಹಿನಿಯಲ್ಲಿ ವೀರ ಮದಕರಿ ನಾಯಕರ ಸ್ಮಾರಕ ನಿರ್ಮಾಣವಾಗಲಿ.
ഞാൻ അമ്മനാടാ. അമ്മൻ അമ്മനി പാലിനിപ്പോ കണ്ടേനതാ.
ದಯವಿಟ್ಟು ಪ್ರತಿಯೊಬ್ಬ ಕನ್ನಡಿಗ ಮತ್ತು ಪ್ರತಿಯೊಬ್ಬ ಹಿಂದುವು ಕೂಡ ಇದಕ್ಕೆ ಪ್ರತಿಧ್ವನಿಯಾಗಬೇಕು ಅಂತ ಕೇಳಿಕೊಳ್ತಾ ನಾನು ನಿಮ್ಮೆಲ್ಲರಲ್ಲೂ ಕೂಡ ವಿನಂತಿಸ್ಕೊಳ್ತಾ ಇದ್ದೀನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡೋದ್ರ ಮುಖಾಂತರ ಪ್ರತಿ ಒಬ್ಬರಿಗೂ ತಲುಪಿಸ್ಬೇಕು, ಜಾಗೃತರಾಗಬೇಕು.
ആ, അതെ അതെ. ആ. പായസം എവിടെ?